ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು doctor Vikas, the pediatric neurologist, Medicover Hospitals. So ಇವತ್ತು April second we are creating awareness, it's called Autism Awareness Day. ಇವತ್ತು ಒಂದು ಮಕ್ಕಳಿಗೆ ಒಂದು ರೋಗ ಅನ್ನೋದಕ್ಕಿಂತ ಒಂದು ಪ್ರಾಬ್ಲಮ್ ಆಟಿಸಮ್ ಅಂತ ಹೇಳ್ತಾರೆ. ಸೊ ಆಟಿಸಮ್ ಅನ್ನೋದು ಒಂದು ಗ್ರೂಪ್ ಆಫ್ ಡಿಸಾರ್ಡರ್ಸ್, ಎಲ್ಲಿ ಮಕ್ಕಳದು ಬೇರೆಯವ್ರ ಜೊತೆ ಇಂಟ್ರ್ಯಾಕ್ಷನ್ ಪ್ರಾಬ್ಲಮ್ ಆಗುತ್ತೆ, ಮ- ಸ್ವಲ್ಪ ಸ್ಪೀಚ್ ಪ್ರಾಬ್ಲಮ್ ಆಗುತ್ತೆ. ಇವೆಲ್ಲ common problems which you face with autism. So autism is put under a big umbrella which is called autism spectrum disorders ಅಂತ ತುಂಬ ಪ್ರಾಬ್ಲಮ್ಸ್ ಇರುತ್ತೆ that can be very mild to very severe. So ಏನಿದು ಆಟಿಸಮ್? ಆಟಿಸಮ್ ಪ್ರಾಬ್ಲಮ್ ಅಂದರೆ ಹೆಂಗೆ ಗೊತ್ತಾಗುತ್ತೆ, ಏನು ಮಾಡಬೇಕು, ಹೆಂಗೆ ತಿಳ್ಕೊಳ್ಳೋದು ನಮಗೆ ಅಂತ ಹೇಳಿದ್ರೆ, ಒಂದು ಮಕ್ಕಳಲ್ಲಿ ಇಂಟರಾಕ್ಷನ್ ಕಮ್ಮಿ ಇರುತ್ತೆ. In case when you suspecting autism, interaction ಅಂದರೆ ಬೇರೆಯವ್ರ ಜೊತೆ ಮಾತಾಡೋದು, ತಾಯಿ ತಂದೆ ಜೊತೆ ಇಂಟರ್ಯಾಕ್ಟ್ ಮಾಡೋದು, ಬೇರೆ ಮಕ್ಕಳ ಜೊತೆ ಆಟ ಆಡೋದು ಒಂದು ಕಮ್ಮಿ ಇರುತ್ತೆ. ಎರಡನೇದು, ಮಕ್ ಮಕ್ಕಳು ಕಣ್ಣಲ್ಲಿ ಕಣ್ಣಿಟ್ಟು ನೋಡಲ್ಲ. ನಿಮ್ಮನ್ನು ಸಣ್ಣ ಮಗು ಇದ್ದು ನಿಮ್ಮನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ ನಗೋದು, ನೀವು ಮಾತಾಡಿದ್ನ ಅರ್ಥ ಮಾಡ್ಕೊಳ್ಳೋದು, ಅವೆಲ್ಲ ಸ್ವಲ್ಪ ಕಮ್ಮಿ ಇರುತ್ತೆ. ಮೂರನೇದು ಬಿಹೇವಿಯರ್ ಇಶ್ಯೂಸ್ ಅಂತ ಇರುತ್ತೆ. ಏನು ಬಿಹೇವಿಯರ್ ಇಶ್ಯೂಸ್, ಏನು ಬಿಹೇವಿಯರ್ ಚೇಂಜ್ ಇರುತ್ತೆ? ಮಕ್ಕಳು ಹಠ ಮಾಡೋದು, ಬೇಕಾ ಅದನ್ನೇ ಬೇಕಂತ ಹೇಳೋದು, ಇದನ್ನ ಸ್ಟಬ್ಬನ್ನೆಸ್ ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ. ಸೊ ಹಂಗೆ ಹಠ ಹಿಡಿಯೋದು ಅಥವಾ ಹೇಳಿದ್ನೇ ಹೇಳೋದು, ನೀವು ಮಾಡಿದ್ನ ರಿಪೀಟ್ ಮಾಡೋದು, ನೀವೇನಾದ್ರು ಮಾತಾಡೋದನ್ನ ಅದನ್ನೇ ವಾಪಸ್ ರಿಪೀಟ್ ಮಾಡೋದು, ಟಿ ವಿಲಿ ನೋಡೋದನ್ನ ಇದನ್ನ ನೋಡೋದನ್ನ ರಿಪೀಟ್ ಮಾಡೋದು, that is called repetitive behaviour ಅಂತಾರೆ. ಮೂರನೇದು ಬಂದ್ಬಿಟ್ಟು ಟಿಪಿಕಲ್ ಸ್ಟೀರಿಯೋಟೈಪೀಸ್ ಅಂತ. ಸ್ಟೀರಿಯೋಟೈಪೀಸ್ ಅಂತ ಹೇಳಿದ್ರೆ ಟೋ ವಾಕಿಂಗ್ ಅಂತಾರೆ. ಟೋ ವಾಕಿಂಗ್ ಮಾಡೋದು, ಸುಮ್ಮನೆ ತುಂಬ ಸ್ವಲ್ಪ ಖುಷಿ ಆದರೂ ತುಂಬ ನಗೋದು, ಚಪ್ಪಾಳೆ ಹೊಡೆಯೋದು, all these typical behaviours can suggest an autism. ಇನ್ನೊಂದು ಏನಂತ ಹೇಳಿದ್ರೆ, they does they don't want change, they want they are very specific. ಈಗೇನಂತ ಹೇಳಿದ್ರೆ, ಈ ವಸ್ತು ಹಿಂಗೆ ಇರಬೇಕು, ಹಾಗೆ ಇರಬೇಕು, ಏನಾದ್ರು ಸ್ವಲ್ಪ ಚೇಂಜ್ ಆದರೆ they get cranky. All these behaviour issues are suggestive of autism. ಇದ್ರ ಜೊತೆ ಮಕ್ಕಳ ಸ್ಪೀಚ್ ಕ ಕಮ್ಮಿ ಆಗೋದು, ಅಪ್ರಾಪ್ರಿಯೇಟ್ ಟೈಮಲ್ಲಿ ಮಾತಾಡ್ದಿರೋದು. ಸೊ ನಿಮಗೆ ಒಂದು ಒಂದು ವರ್ಷ ಆಯಿತು, ಒಂದೂವರೆ ವರ್ಷ ಆಯಿತು, ನಮ್ಮ ಮಗು ಏನೂ ಮಾತಾಡ್ತಿಲ್ಲ, ಮಾತಾಡೋದು ಕಲ್ತಿಲ್ಲ, ಸೊ ನಿಮ್ಗೆ ಪ್ರಾಬ್ಲಮ್ ಅನಿಸ್ತಾ ಇದೆ. With all these behaviour, then we should think of some problem related to autism. Autism itself is not a disease. ಅದೊಂದು ಕಾಯಿಲೆ ಅನ್ನೋದಕ್ಕಿಂತ ಅದೊಂದು part of the disease. So autism ಅಂದರೆ ಒಂದು ಲಕ್ಷಣಗಳು, ಮಕ್ಕಳಲ್ಲಿರೋ ಬಿಹೇವಿಯರ್ ಇಶ್ಯೂ ಲಕ್ಷಣನ ಆಟಿಸಮ್ ಅಂತ ಹೇಳ್ತೀವಿ. Autism can be associated with other problems. Autism ಜೊತೆಗೆ ಬೇರೆ ಎಲ್ಲ ನರರೋಗ ಪ್ರಾಬ್ಲಮ್ಗಳಿರ್ಬೋದು. ಏನು ಪ್ರಾಬ್ಲಮ್ಗಳಿರ್ಬೋದು ಸರಿ, ಆಟಿಸಮ್ ಏನಕ್ಕೆ ಬರುತ್ತೆ ಅಂತ ಹೇಳಿದ್ರೆ, ಒಂದು ಮೋಸ್ಟ್ ಕಾಮನ್ ಬಂದು ಜೆನೆಟಿಕ್ ತೊಂದರೆಯಿಂದ ಬರುತ್ತೆ. ಜೆನೆಟಿಕ್ ತೊಂದರೆ ಅಂತ ಹೇಳಿದ್ರೆ ಅಪ್ಪ, ಅಮ್ಮ, ತಾಯಿ, ಅಜ್ಜಿ, ತಾತ ಇವರಿಗೆಲ್ಲ ಇರಬೇಕಾಗಿಲ್ಲ, ಇಲ್ಲದೇ ಇದ್ರೂ ಜೆನೆಟಿಕ್ ತೊಂದರೆ ಬರ್ಬೋದು.
ಬೇರೆ ಇನ್ನೇನಿರ್ಬೋದು, ಮಕ್ಕಳಲ್ಲಿ ಫಿಟ್ಸ್ ಇರ್ಬೋದು, ತಲೆಯಲ್ಲಿ ಫಿಟ್ಸು, ಎಪಿಲೆಪ್ಸಿ ಅಂತಾರೆ, ಆ ಥರ ಪ್ರಾಬ್ಲಮ್ಗಳೆಲ್ಲ ನಿಮಗೆ ಆಟಿಸಮ್ ಫೀಚರ್ಸ್ ಬರ್ತದೆ. ಅದ್ರ ಜೊತೆಗೆ ಬ್ರೈನಲ್ಲಿ ಏನಾದ್ರು ಬೆಳವಣಿಗೆಯಲ್ಲಿ ತೊಂದರೆ ಆ ಥರ ಏನಾದ್ರು ಆಗಿತ್ತಂದರೆ ನಿಮ್ಗೆ ಆಟಿಸಮ್ ಕಾಣಿಸೋ ಲಕ್ಷಣಗಳಿರುತ್ತೆ. ಸರ್, ಏನು ಮಾಡ್ಬೋದು, ಆಟಿಸಮ್ಗೆ ಏನು ಮಾಡ್ತೀರಾ, ಯಾವ ಥರ ಟೆಸ್ಟ್ ಮಾಡ್ತೀರಾ, ಏನು ಟ್ರೀಟ್ಮೆಂಟ್ ಕೊಡ್ತೀರಾ ಅನ್ನೋದು ನಿಮ್ಮ ಪ್ರಶ್ನೆ ಆಗಿರುತ್ತೆ. ಆಟಿಸಮ್ ಫಸ್ಟ್ ನೀವು ಆಟಿಸಮ್ ಜೊತೆಗಿರೋದ್ರಿಂದ ನಿಮ್ಮ ಹತ್ರ ಇರೋ ನ್ಯೂರಾಲ್ ನಿಮ್ಗೇನಾದ್ರು ಈ ಥರ ಲಕ್ಷಣಗಳು ನಾನು ಹೇಳ್ದಂಗೆ ಕೇಳಿಸಿದ್ರೆ ಕಾಣಿಸಿದ್ರೆ you have to come to your neurologist. ನಾವೆಲ್ಲ ಚೆಕ್ ಮಾಡಿಬಿಟ್ಟು we can do few tests. Autism first ಇದೆಯಾ ಇಲ್ವಾ ಅಂತ ನೋಡೋದಕ್ಕೆ ಸ್ವಲ್ಪ ಟೆಸ್ಟ್ಗಳಿರುತ್ತೆ. ಆ ಟೆಸ್ಟ್ ಮಾಡಿ ಅದ್ರ ಪ್ರಕಾರ ನಾವು ನೋಡಿಕೊಂಡು ಟೆಸ್ಟ್ ಎಲ್ಲ ಮಾಡಿದ್ಮೇಲೆ then we have to see what is the problem. ಅದಾದಮೇಲೆ ನಾವು ಟ್ರೀಟ್ಮೆಂಟ್ಗೆ ಹೋಗ್ತೀವಿ. ಟ್ರೀಟ್ಮೆಂಟ್ ಅಂದರೆ ಏನು ಸರ್ ಅಂದರೆ, ಫಸ್ಟ್ ಬರೀ ಆಟಿಸಮ್ ಇದೆಯಾ, ಆಟಿಸಮ್ ಜೊತೆ ಬೇರೆ ನರರೋಗ ತಜ್ಞಗಳ ಪ್ರಾಬ್ಲಮ್ಗಳಿದೆಯಾ ಅವೆಲ್ಲ ನೋಡಿಕೊಂಡು ಆ ನ ಆ ನ್ಯೂರಾಲಜಿಕಲ್ ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡಿ ನಿಮ್ಮ ಆಟಿಸಮ್ಗೆ ಟ್ರೀಟ್ಮೆಂಟ್ ಇರುತ್ತೆ. ಆಟಿಸಮ್ ಟ್ರೀಟ್ಮೆಂಟ್ ಏನೇನೆಂದರೆ ಒಂದು ಥೆರಪೀಸ್ ಇರುತ್ತೆ. ಬಿಹೇವಿಯರ್ ಥೆರಪಿ ಅಂತಾರೆ, ವೇರ್ your child behaviour ಹೆಂಗಿರಬೇಕು, ನಿಮ್ಮ ಮಕ್ಕಳನ್ನ ಹೆಂಗೆ ನೋಡ್ಕೊಬೇಕು, ಈ ಥರ ಇರೋ ಪ್ರಾಬ್ಲಮ್ಸ್ ನಿಮ್ಮ ಮಕ್ಕಳನ್ನ ಹೆಂಗೆ ಡೆವಲಪ್ಮೆಂಟ್ ಇಂಪ್ರೂವ್ ಮಾಡಬೇಕು ಅಂತ ಹೇಳ್ಕೊಡ್ತಾರೆ. ಇನ್ನೊಂದು ಸ್ಪೀಚ್ ಥೆರಪಿ ಅಂತಾರೆ. ಮಕ್ಕಳಿಗೆ ಇದ್ರ ಜೊತೆ ಏನಾದ್ರು ಮಾತಾಡೋದು ಸ್ಲೋ ಆಗಿತ್ತಂದರೆ, ಮಾತಾಡೋದು ಡಿಲೇ ಇತ್ತು ಅಂತ ಹೇಳಿದ್ರೆ ಸ್ಪೀಚ್ ಥೆರಪಿ ಕೊಡಬೇಕಾಗುತ್ತೆ. ಸೊ ಸ್ಪೀಚ್ ಥೆರಪಿ ಅಂತ ಹೇಳಿದ್ರೆ ಮಕ್ಳಿಗೆ ನೀವು ಹೆಂಗೆ ಮಾತಾಡೋಕೆ ಹೇಳ್ಕೊಡ್ಬೇಕು ಅಂತ ಟ್ರೈನಿಂಗ್ ನಿಮ್ಗೆ ಹೇಳ್ಕೊ ಹೇಳ್ಕೊಡ್ತೀವಿ. ಹಂಗೆ ಮಕ್ಳಿಗೆ ನಾವು ಡೈರೆಕ್ಟಾಗಿ ಟ್ರೈನಿಂಗ್ ಕೊಡ್ತೀವಿ. ಸೊ ಬಿಹೇವಿಯರ್ ಸ್ಪೀಚ್ ಥೆರಪಿ ಎಲ್ಲ ಯಾವಾಗ ಮಾಡ್ತೀವಿ ಅಂದರೆ, ನ್ಯೂರಾಲಜಿ ಡಾಕ್ಟ್ರು ನೋಡಿ ಬೇರೆ ಏನಾದ್ರು ತೊಂದರೆ ಇದೆಯಾ ಇಲ್ವೋ ಎಲ್ಲ ಚೆಕ್ ಮಾಡಿ ಅದಾದಮೇಲೆ ಲಾಸ್ಟಲ್ಲಿ ಈ ಟ್ರೀಟ್ಮೆಂಟ್ಗಳನ್ನ ಸ್ಟಾರ್ಟ್ ಮಾಡ್ತೀವಿ. ಸೊ ಹೆಂಗಿರುತ್ತೆ ಸರ್ ಮುಂದೆ, ಹೆಂಗೆ ಡೆವಲಪ್ಮೆಂಟ್ ಆಗುತ್ತೆ ಮಕ್ಕಳಿಗೆ, ಏನು ಫ್ಯೂಚರು ಹೆಂಗಿರುತ್ತೆ ಅಂತ, ಡೆಫಿನೆಟ್ಲಿ ಕರೆಕ್ಟ್ ಟೈಮ್ಗೆ ನೀವೇನಾದ್ರು ಟ್ರೀಟ್ಮೆಂಟ್ ಕೊಡಿಸಿ, ಡಯಾಗ್ನೋಸ್ ಮಾಡಿಸಿ, ಎಲ್ಲ ಚೆಕ್ ಮಾಡಿಸಿ, ಕರೆಕ್ಟಾಗಿ ಫಾಲೋ ಅಪ್ ಇದ್ದು ಥೆರಪಿ ಕೊಟ್ಟರೆ definitely they will improve a lot and most of the children will lead a normal life in future. So provided ಕರೆಕ್ಟಾಗಿ ನಾವು ಟ್ರೀಟ್ಮೆಂಟ್ ಕೊಟ್ಟು ಟ್ರೀಟ್ಮೆಂಟ್ ಮಾಡಿಸಿ ಚೆಕ್ ಮಾಡಿಸ್ಕೊಂಡು ಇದ್ದರೆ, so then they have a very good future. We have seen many other many children, many very known celebrities which had autism initially and they are a very big people right now. So we at Medicover Hospitals ಈ ಥರ ಲಕ್ಷಣಗಳು, ಈ ಥರ ತೊಂದರೆಗಳಿರೋ ಮಕ್ಕಳಿಗೆ ಎಲ್ಲ ಥರ ಟ್ರೀಟ್ಮೆಂಟ್ಸು, ಎಲ್ಲ ಥರ ಇನ್ವೆಸ್ಟಿಗೇಷನ್ಸು, ಎಲ್ಲ ಚೆಕಪ್ಪು ಮಾಡ್ತೀವಿ. So whenever you feel your child has any of the symptoms, you can come to Medicover Hospitals and we are here to take care of you. Thank you.